ಸೊ ಬೊಜ್ಜನ್ನ ಕರಗಿಸೋ ನಿಟ್ಟಿನಲ್ಲಿ ಮಾಡದೇ ಇರತಕ್ಕಂತಹ ಡಯಟ್ ಇಲ್ಲ, ಮಾಡದೇ ಇರತಕ್ಕಂಥ ಎಕ್ಸಸೈಸ್ ಇಲ್ಲ. ಆದರೂ ಕೂಡ ನಾನೊಂದು ಅರ್ಧ ಕೆಜಿನೂ ಕಡಿಮೆ ಆಗಿಲ್ಲ ಅಂತ ಬಹಳಷ್ಟು ಮಂದಿ ನಮ್ಮಲ್ಲಿ ಗೋಳು ಹುಯ್ಕೊತಾರೆ. ಸೊ ಈ ಬೊಜ್ಜನ್ನ ಕರಗಿಸ್ಬೇಕು ಅಂತಂದರೆ ನೀವು ಮಾಡಬೇಕಾಗಿರೋದೇನು ಅಂದರೆ, ಫಸ್ಟ್ ನಿಮಗೆ ಯಾಕೆ ಬೊಜ್ಜು ಅಥವಾ ಫ್ಯಾಟ್ ಅಕ್ಯುಮುಲೇಷನ್ ಆಗ್ತಾ ಇದೆ ಅನ್ನೋದನ್ನು ತಿಳ್ಕೊಳ್ಬೇಕಾಗತ್ತೆ. ಬೊಜ್ಜು ಅಥವಾ ಒಬೆಸಿಟಿ ಅನ್ನೋದು ಬಾಡಿ ಮಾಸ್ ಇಂಡೆಕ್ಸ್ ಏನಿದೆ ಅದು 25ರಿಂದ 30 ಇದ್ದರೆ ಓವರ್ ವೇಟ್ ಅಂತ ಹೇಳ್ತೀವಿ. ಹಾಗೆ 30ಕ್ಕಿಂತ ಜಾಸ್ತಿ ಇದ್ದರೆ ಒಬೆಸಿಟಿ ಅಂತ ಹೇಳ್ತೀವಿ. ಸಾಮಾನ್ಯವಾಗಿ ಏನಾಗುತ್ತೆ ಅಂತಂದರೆ, ಈ ಮೆನೋಪಾಸ್ ಟೈಮ್ನಲ್ಲಿ ಬೊಜ್ಜು ಅಂದರೆ ಫ್ಯಾಟ್ ಆಗ್ತಾ ಹೋಗ್ತೀವಿ, ಒಬೆಸಿಟಿ ಜಾಸ್ತಿ ಆಗ್ತಾ ಹೋಗುತ್ತೆ. ಇನ್ನು ಕೆಲವರಲ್ಲಿ ಆಫ್ಟರ್ ಪ್ರೆಗ್ನೆನ್ಸಿ ಅಂದರೆ ಆಫ್ಟರ್ ಡೆಲಿವರಿ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಅಂದರೆ ಪ್ರೆಗ್ನೆನ್ಸಿಲಿ ಗೈನ್ ಆಗದಂಥ ವೇಟ್ ಆಫ್ಟರ್ ಡೆಲಿವರಿ ಲೂಸ್ ಆಗೋದೇ ಇಲ್ಲ. ಬಹಳಷ್ಟು ಮಂದಿ ಯಾವ ಥರ ಆಗುತ್ತೆ ಅಂದರೆ, ಮೊದಲನೇ ಮಗುನಲ್ಲಿ ಅಂದರೆ ಮಗು ಆದ ನಂತರ ಬೊಜ್ಜು ಕರಗಿರುತ್ತೆ, ಬಟ್ ಎರಡನೇ ಮಗು ಆಗ್ತಾ ಇದ್ದಾಗೆ ಇನ್ನಷ್ಟು ಜಾಸ್ತಿ ಆಗಿದ್ದು ಮತ್ತೆ ಕರಗೋದಿಲ್ಲ. ಇನ್ನು ಕೆಲವರಲ್ಲಿ ಅಬಾರ್ಷನ್ ಆಗಿರ್ಬೋದು ಅಥವಾ ಎಕ್ಟೋಪಿಕ್ ಪ್ರೆಗ್ನೆನ್ಸಿ ಇರ್ಬೋದು, ಈ ಥರದ ರೀಸನಲ್ಲಿ ಸಮೇತ ಅವರು ವೇಟ್ ಗೇನ್ ಆಗಿದ್ದು ಮತ್ತೆ ಇಳಿಸೋದು ಬಹಳ ಕಷ್ಟ ಆಗುತ್ತೆ. ಇದಲ್ಲದೆ ಕೆಲವೊಂದು ಮೆಡಿಕಲ್ ರೀಸನ್ಗಳು ಸಮೇತ ಇರುತ್ತೆ. ಹೈಪೋಥೈರಾಯ್ಡಿಸಮ್ ಇರ್ಬೋದು, ಡಯಾಬಿಟಿಸ್ ಇರ್ಬೋದು, ಈ ಕೊಲೆಸ್ಟ್ರಾಲ್ ಜಾಸ್ತಿ ಇರೋವಂಥದ್ದು ಇರ್ಬೋದು. ಈ ಥರದ ಕಂಡೀಷನಲ್ಲಿ ಸಮೇತ ಬೊಜ್ಜು ಕರಗಿಸೋದು ಬಹಳ ಕಷ್ಟ ಆಗುತ್ತೆ. ಅದಕ್ಕೋಸ್ಕರನೇ ನಾವು ಹೇಳೋದಿಷ್ಟೇ, ನಿಮಗೆ ಒಂದು ವೇಳೆ ಒಬೆಸಿಟಿ ಜಾಸ್ತಿ ಆಗ್ತಿದೆ, ವೆಯ್ಟ್ ಕಂಟಿನ್ಯೂಸ್ ಆಗಿ ಗೇನ್ ಆಗ್ತಿದೆ ಅಂದರೆ ಯಾಕೆ ಆಗ್ತಿದೆ ಅಂತ ನಾವು ತಿಳ್ಕೊಂಡ್ರೆ ಖಂಡಿತವಾಗಿಯೂ ಆ ರೂಟ್ ಕಾಸನ್ನು ನಾವು ಟ್ರೀಟ್ ಮಾಡಲೇಬೇಕು ಫಸ್ಟು. ಅದು ಮಾಡಿದ ನಂತರ ಬೊಜ್ಜು ಕರಗಿಸೋದು ಬಹಳ ಸುಲಭ ಆಗುತ್ತೆ. ಸೊ ಮೊದಲನೇ ರೀಸನ್ ಅಂತ ಅಂದರೆ ಸಾಮಾನ್ಯವಾಗಿ ಅನ್ಹೆಲ್ದಿ ಡಯೇಟ್ ಅಂತ ಹೇಳ್ತೀವಿ. ಈ ಅನ್ಹೆಲ್ದಿ ಡಯಟ್ ಅಂದರೆ ಏನು? ಇತ್ತೀಚೆಗಂತೂ ಸಾಮಾನ್ಯವಾಗಿ ಈ ಫಾಸ್ಟ್ Food ಏನಿದೆ ಅದು ತುಂಬ ಟ್ರೆಂಡ್ ಆಗಿಬಿಟ್ಟಿದೆ. ಫಾಸ್ಟ್ Food ಇರ್ಬೋದು, ಹಾಗೆ ಇಲ್ಲ ರೆಸ್ಟೋರೆಂಟ್ನಿಂದ ನಾವು ಊಟ ತರಿಸ್ಕೊಂಡು ತಿನ್ನುವಂಥದ್ದಾಗಿರ್ಬೋದು, ಅಥವಾ ರೆಸ್ಟೋರೆಂಟಿಗೆ ಹೋಗಿ ತಿನ್ನುವಂಥದ್ದಾಗಿರ್ಬೋದು. ವಾರದಲ್ಲಿ 3 ದಿನ ನಾನು ಅಡುಗೆನೇ ಮಾಡಲ್ಲ, ಹೊರಗಡೆನೇ ತಿಂತೀವಿ ಅನ್ನುವಂಥವ್ರು ಬಹಳಷ್ಟು ಮಂದಿ ಇದ್ದಾರೆ. ಅಥವಾ ರಾತ್ರಿ ಹೊತ್ತು ನಮಗೆ ಅಡುಗೆ ಮಾಡೋದಕ್ಕಾಗೋದಿಲ್ಲ, ಆಫೀಸಿಂದ ಬರೋಷ್ಟರಲ್ಲೇ ಲೇಟ್ ಆಗಿರುತ್ತೆ, ಹಾಗಾಗಿ ಬರ್ತಾನೆ ನಾವು ಪಾರ್ಸಲ್ ತೊಗೊಂಡು ಬಂದ್ಬಿಡ್ತೀವಿ ಅಂತ ಹೇಳೋರು ಬಹಳಷ್ಟು ಮಂದಿ. ಇನ್ನು ಕೆಲವ್ರು ಏನು ಮಾಡ್ತಾರೆ ಅಂತಂದರೆ, ವಾರದಲ್ಲಿ 2 ಸಲ ಅಡುಗೆ ಮಾಡಿಸ್ತಾರೆ ಕುಕ್ಕನ್ನು ಇಟ್ಕೊಂಡು, ಅವರು ಫ್ರೀಝರ್ನಲ್ಲಿ ಚಿಕ್ಕ ಚಿಕ್ಕ ಬಾಕ್ಸ್ನಲ್ಲಿ ಫ್ರೀಝರ್ನಲ್ಲಿ ಇಟ್ಬಿಡ್ತಾರೆ. ಅದನ್ನು ಬಿಸಿ ಬಿಸಿ ಮಾಡಿಕೊಂಡು ಮತ್ತೆ ಬಿಸಿ ಮಾಡಿಕೊಂಡು ಮೈಕ್ರೋವೇವ್ನಲ್ಲಿ ಇಟ್ಕೊಂಡು ತಿನ್ನುವಂಥ ಅಭ್ಯಾಸನೂ ಜಾಸ್ತಿ ಇರುತ್ತೆ. ಇದೆಲ್ಲವೂ ಕೂಡ ಫಾಸ್ಟ್ Food ಇರ್ಬೋದು ಅಥವಾ ಜಂಕ್ ಫುಡ್ಡಿನ ಲಿಸ್ಟಿಗೆ ಸೇರ್ತಾ ಬರುತ್ತೆ. ಈ ಥರದ ಆಹಾರನ ನಾವು ಪದೇ ಪದೇ ತಿನ್ನೋದ್ರಿಂದ ನಮ್ಮಲ್ಲಿರ್ತಕ್ಕಂತಹ ಅಂದರೆ ಕೊಬ್ಬಿನ ಅಂಶ ಏನಿದೆ ಅದು ಜಾಸ್ತಿ ಆಗ್ತಾ ಹೋಗುತ್ತೆ. ಯಾಕೆ ಅಂತಂದರೆ ಮೆಟಬಾಲಿಸಮ್ ಲೋ ಆಗ್ತಾ ಹೋಗುತ್ತೆ. ಸೊ ಬೊಜ್ಜು ಹೆಚ್ಚಾಗೋದಕ್ಕೆ ದೇಹದಲ್ಲಿ ಫಸ್ಟ್ ರೀಸನ್ ಅಂತಂದರೆ ನಮ್ಮ ಮೆಟಬಾಲಿಸಮ್ ಲೋ ಆಗ್ತಾ ಹೋಗುವಂಥದ್ದು. ಈ ಮೆಟಬಾಲಿಸಮ್ನ ಜಾಸ್ತಿ ಮಾಡ್ಕೊಳ್ಬೇಕು ಅಂತಂದರೆ ಏನು ಮಾಡ್ಬೋದು?
ಸಿಂಪಲಾಗಿ ನಾವು ಮನೆಯಲ್ಲಿ ಫ್ರೆಶ್ ಆಗಿ ಅಡುಗೆನ ಮಾಡ್ಕೊಳ್ಬೇಕಾಗತ್ತೆ. ಫ್ರೆಶ್ ಆಗಿ ಮಾಡ್ಕೊಳ್ಳೋದು ತುಂಬ ಕಷ್ಟ ಆಗುತ್ತೆ ಅಂತಂದರೆ ಏನೂ ಇಲ್ಲ, ಈಸಿಯಾಗಿರ್ತಕ್ಕಂಥ ಕೆಲವೊಂದು ರೆಸಿಪಿಗಳನ್ನ ನಾವು ಈ ಸಂಚಿಕೆಯಲ್ಲಿ ನಿಮಗೆ ತೋರಿಸ್ಕೊಡ್ತೇವೆ. ಸೊ ಈಸಿಯಾಗಿ ಯಾವ ಥರ ಮಾಡ್ಕೊಳ್ಬೋದು, ಈಗಾಗಲೇ ಹೇಳಿದೆ, ಮೆಟಬಾಲಿಸಮ್ ಲೋ ಆದಾಗ ನಿಮಗೆ ಬೊಜ್ಜು ಜಾಸ್ತಿ ಆಗುತ್ತೆ ಅಂತ. ಈ ಮೆಟಬಾಲಿಸಮ್ನ ಇಗ್ನೈಟ್ ಮಾಡೋದು ಹೇಗೆ, ಜಾಸ್ತಿ ಮಾಡ್ಕೊಳ್ಳೋದು ಹೇಗೆ, ಆ ಥರದೊಂದು ರೆಸಿಪಿನ ನಾವೀಗ ನಿಮಗೆ ತೋರಿಸ್ಕೊಡ್ತೇವೆ.
ವೆಯ್ಟ್ ಲಾಸ್ ಅಂತ ಬಂದಾಗ ಸಾಕಷ್ಟು ಥರ ಆಹಾರಗಳನ್ನ ಟ್ರೈ ಮಾಡ್ತಾ ಹೋಗಿರ್ತೀರ. ಸುಮಾರಷ್ಟು ಡಯಟ್ ಇರ್ಬೋದು, ಸಲಾಡ್ಸ್ ಇರ್ಬೋದು, ಸ್ಪ್ರೌಟ್ಸ್ ಇರ್ಬೋದು, ಇಲ್ಲ ಉಪವಾಸ ಮಾಡುವಂಥದ್ದು ಇರ್ಬೋದು. ಈ ರೀತಿ ಯಾವುದೇ ರೀತಿ ನಿಮ್ಮದೇ ಆದ ಅಥವಾ ಯಾವುದೋ ಒಂದು ಯೂಟ್ಯೂಬಲ್ಲೋ ಅಥವಾ ವಾಟ್ಸಪ್ಪಲ್ಲೋ ಅಥವಾ ಇನ್ಯಾರೋ ಹೇಳಿದ್ರು ಅಂತ ನೀವು ಮಾಡ್ತಾ ಹೋಗೋದ್ರಿಂದ ಖಂಡಿತವಾಗ್ಲೂ ವೆಯ್ಟ್ ಲಾಸ್ ಆಗಲ್ಲ. ಆದರೂ ಕೂಡ ಅದು ಕ್ಷಣಿಕವಾಗಿ ಆಗುತ್ತೆ, ಮತ್ತೆ ಅದು ನಿಮಗೆ ರೀಗೇನ್ ಆಗ್ತಾ ಹೋಗುತ್ತೆ. ಕರೆಕ್ಟಾಗಿ ಒಂದು ಫಾರ್ಮಲ್ಲಿ ನೀವು ವೆಯ್ಟ್ ಲಾಸನ್ನು ಮಾಡ್ತಾ ಹೋಗೋದು ತುಂಬ ಮುಖ್ಯ ಆಗುತ್ತೆ. ಯಾವ ರೀತಿ ಮಾಡ್ಬೋದು ಏನು ಅನ್ನೋದೆಲ್ಲ ನಿಮ್ಗೆ ಈ ಸಂಚಿಕೆನಲ್ಲಿ ನಾವು ತಿಳಿಸ್ಕೊಡ್ತಾ ಹೋಗ್ತೀವಿ. ಇವಾಗ ಮೊದಲನೇದಾಗಿ ವೆಯ್ಟ್ ಲಾಸ್ಗೆ ಒಂದು ಸೂಪ್, ಅದರಲ್ಲೂ ರಾತ್ರಿ ಹೊತ್ತು ಮಾಡಿ ಕುಡಿಯುವಂಥದ್ದು, ಅದನ್ನ ಹೇಗೆ ಮಾಡೋದು ಈಗ ನೋಡೋಣ ಬನ್ನಿ. ವೆಯ್ಟ್ ಲಾಸ್ ಸೂಪ್ ಬೇಕಾಗಿರುವ ಸಾಮಗ್ರಿಗಳು: ಗೋಧಿ ನುಚ್ಚು, ನೆನೆಸಿರುವ ಹೆಸರು ಕಾಳು, ಈರುಳ್ಳಿ, ಹುರುಳಿಕಾಯಿ, ಕ್ಯಾರೆಟ್, ಸಾಸಿವೆ, ಕರಿಬೇವು, ಹಿಪ್ಪಲಿ ಚೂರ್ಣ, ಸೈಂಧವ ಉಪ್ಪು, ತೆಂಗಿನ ಎಣ್ಣೆ. ಈ ವೆಯ್ಟ್ ಲಾಸ್ ಸೂಪ್ಗೆ ಮೊದಲನೇದಾಗಿ ಬೇಕಾಗಿರೋದು ಗೋಧಿ ನುಚ್ಚು. ಗೋಧಿ ನುಚ್ಚು ಈಗ ನಾನು ಒಬ್ಬರಿಗೆ ಈಗ ಒಂದು ಸ್ಪೂನಷ್ಟು ಸಾಕಾಗತ್ತೆ. ಸೊ ಒಂದು ಚಮಚ ಈ ಗೋಧಿ ನುಚ್ಚನ್ನು ಹಾಕ್ತೀನಿ. ಮತ್ತು ಹೆಸರು ಕಾಳು ಒಂದು 3 to 4 hours ನೆನೆಸಿರುವಂತಹ ಹೆಸರು ಕಾಳು ಒಂದು ಚಮಚ ಇದನ್ನು ಹಾಕಿ ಇದಕ್ಕೆ ಬೇಯೋಷ್ಟು, ಅಂದರೆ ಇದೆರಡು ಮುಳುಗೋಷ್ಟು ಸ್ವಲ್ಪ ನೀರನ್ನು ಹಾಕ್ತೀನಿ. ಇದಕ್ಕೆ ಯಾವ್ದಾನ ಎರಡು ತರಕಾರಿ ಹಾಕ್ಬೋದು. ನಾನಿಲ್ಲಿ ಕ್ಯಾರೆಟ್ ಮತ್ತು ಬೀನ್ಸ್ ಹಾಕ್ತಿದ್ದೀನಿ. ಇದು ಕೂಡ ಅಷ್ಟೇ ಒಂದೊಂದು ಚಮಚ ಅಷ್ಟು ಸಾಕಾಗುತ್ತೆ. ನೀವು ಬೆಳಗ್ಗೆ ಮಧ್ಯಾಹ್ನ ಅಡುಗೆ ಮಾಡ್ಬೇಕಾದ್ರೆ ಯಾವ ತರಕಾರಿ ಹಚ್ಚಿರ್ತೀರ ಅಲ್ಲ, ಒಂದೊಂದು ಚಮಚ ನೀವು ಸೈಡಲ್ಲಿ ಇಟ್ಟರೂ ಕೂಡ ಅಷ್ಟೇ ಸಾಕಾಗುತ್ತೆ ಇದಕ್ಕೆ. ಸೊ ಇಷ್ಟು ಸೇರಿಸಿರೋ ಇದು ಒಂದು 4 ವಿಷಲ್ ಬರೋವರೆಗೂ ನಾವಿದನ್ನು ಬೇಯಿಸ್ಕೊಳ್ಳೋಣ. ವೆಯ್ಟ್ ಲಾಸ್ ಅಂತ ಬಂದಾಗ ನಾನು ನಿಮಗೆ ತಿಳಿಸ್ದೆ, ಸುಮಾರಷ್ಟು ಜನ ಸಾಕಷ್ಟು ಥರ ಮಾಡ್ತಾ ಹೋಗ್ತಾರೆ. ಎಷ್ಟೋ ಜನ ನಾವು ನೋಡಿರುವಂಥದ್ದು ಹೇಗೆ ಅಂದರೆ, ಬೆಳಿಗ್ಗೆ ಹೊತ್ತು ತಿಂಡಿ ತಿನ್ನಲ್ಲ. ತಿಂಡಿ ತಿಂದಲೇ ಅಂದರೆ ಏನು, ಅದರಲ್ಲೂ ಕೂಡ ಸಾಮಾನ್ಯವಾಗಿ ಮನೆಯಲ್ಲಿರುವಂಥ ಹೆಂಗಸರು ತಿಂಡಿ ತಿನ್ನೋದು ಬೇಡ, ಸೊ that ನಾನು ಸ್ವಲ್ಪ ಸಣ್ಣ ಆಗ್ಬೋದು, ಮನೆ ಕೆಲಸ ಎಲ್ಲ ನಾವೇ ಮಾಡ್ತೀವಿ ಅಂತ ಹೇಳಿ ಬೆಳಗ್ಗೆ ಬೇಗ ಎದ್ದು ಎಲ್ಲ ಕೆಲಸ ಮಾಡಿ ಮಧ್ಯಾಹ್ನ 12ಕ್ಕೋ 1ಕ್ಕೋ ಅಥವಾ ಎಷ್ಟೋ ಸಲ 3 ಗಂಟೆಗೋ 4 ಗಂಟೆಗೋ ಊಟ ಮಾಡ್ತಾರೆ. ಬೆಳಗ್ಗೆ ತಿಂಡಿ ತಿಂದಿರೋದೇ ಇಲ್ಲ. ಮತ್ತೆ ರಾತ್ರಿ ಹೊತ್ತು ಎಲ್ಲರೂ ಮನೆಯವರೆಲ್ಲರೂ ಸಿಗ್ತಾರೆ, ಎಲ್ಲರೂ ಒಟ್ಟಿಗೆ ತಿನ್ಬೋದು ಅನ್ನೋ ಕಾರಣಕ್ಕೆ ಒಂದು ಹೆವಿ ಊಟ ಅಂದರೆ ಮುದ್ದೆ ಇರ್ಬೋದು, ರೊಟ್ಟಿ ಇರ್ಬೋದು, ಚಪಾತಿ, ಅನ್ನ, ಸಾರು, ಈ ರೀತಿ ಹೆವಿಯಾದ ಊಟನ ಮಾಡುವಂಥ ಅಭ್ಯಾಸನ ಮಾಡ್ಕೊಂಡಿರ್ತಾರೆ. ಈ ರೀತಿ ಹೆವಿ ಊಟ ರಾತ್ರಿ ಮಾಡಿ ಬೆಳಿಗ್ಗೆ ನೀವು ಏನು ತಿಂದಲೇ ಇದ್ರೆ ಖಂಡಿತವಾಗ್ಲೂ ವೆಯ್ಟ್ ಲಾಸ್ ಆಗಲ್ಲ, ಮತ್ತಷ್ಟು ವೆಯ್ಟ್ ಜಾಸ್ತಿನೇ ಆಗ್ತಾ ಹೋಗುತ್ತೆ. ಅದ್ರ ಬದಲು ನೀವು ಟೈಮಿಗೆ ಸರಿಯಾಗಿ ಬೆಳಗ್ಗೆ ಎದ್ದಾಗ ಒಂದು 8:30ರಿಂದ 9 ಗಂಟೆ ಒಳಗಡೆ ನೀವು ತಿಂಡಿನ ಹೊಟ್ಟೆ ತುಂಬ ನೀವು ಮನೆಯಲ್ಲಿ ಮಾಡಿರುವಂಥ ತಿಂಡಿನ ತಿನ್ನುವಂಥದ್ದು. ಮಧ್ಯಾಹ್ನ ಊಟ 1:30ಗೆ ಮೊದಲು ಊಟ ಆಗಿರಬೇಕು. ಸೊ 1:30 ಒಳಗಡೆ ಮನೆಯಲ್ಲಿ ಮಾಡಿರುವಂಥ ಮುದ್ದೆ ಇರಲಿ, ಚಪಾತಿ ಇರಲಿ, ಅನ್ನ ಇರಲಿ, ಯಾವುದೇ ಇದ್ರೂ ಪರವಾಗಿಲ್ಲ, ಅದನ್ನು ತಗೊಳ್ಳೋವಂಥದ್ದು ಮಾಡಿ. ರಾತ್ರಿ ಊಟ ಲೈಟಾಗಿ ಮಾಡ್ಕೊಳ್ಳಿ. ರಾತ್ರಿ ಊಟ ನಾವು ಲೈಟಾಗಿ ಮಾಡಿದಾಗ ಖಂಡಿತವಾಗ್ಲೂ ಅದರಲ್ಲಿ ನಾವು ವೆಯ್ಟ್ ಲಾಸ್ ಆಗೋಕ್ಕೆ ಸಾಧ್ಯ ಆಗುತ್ತೆ. ಅದರಲ್ಲೂ ಕೂಡ ರಾತ್ರಿ ಊಟದಲ್ಲಿ ಹೆಚ್ಚಾಗಿ ಫೈಬರ್ ಅಂಶ ಇರುವಂಥ ಆಹಾರಗಳನ್ನು ನಾವು ತಗೊಳ್ಳೋದ್ರಿಂದ ಹಸಿವು ಬೇಗ ಆಗಲ್ಲ, ನಿದ್ರೆನೂ ಚೆನ್ನಾಗಿ ಬರುತ್ತೆ. ಹಾಗೆ ಈ ಫ್ಯಾಟ್ ಮೆಟಬಾಲಿಸಮ್ ಆಗೋದಕ್ಕೆ ಕೂಡ ಖಂಡಿತವಾಗ್ಲೂ ಸಹಾಯ ಮಾಡ್ತಾ ಹೋಗುತ್ತೆ. ಅಂಥದ್ರಲ್ಲೇ ಸಹಾಯ ಮಾಡುವಂತಹ ಒಂದು ರೆಸಿಪಿ ಬಂದು ಈ ಸೂಪು. ಮೊದಲನೇದು ನಾವು ಉಪಯೋಗಿಸಿರುವಂಥದ್ದು ಗೋಧಿ ನುಚ್ಚು. ಈ ಗೋಧಿ ನುಚ್ಚು ಅಂದರೆ ಹೆವಿಯಾಗಿ, ಅಂದರೆ ಒಂದು ಕಾರ್ಬೋಹೈಡ್ರೇಟ್ ಕಂಟೆಂಟ್ ಕೂಡ ಸೇರ್ಕೊಳ್ಳುತ್ತೆ, ಜೊತೆಗೆ ನಮ್ಮ ಹೊಟ್ಟೆನಲ್ಲಿ ಒಂದು ಹೆವಿಯಾಗಿ ಕೂತ್ಕೊಳ್ಳೋಕ್ಕೂ ಸಹಾಯ ಮಾಡುತ್ತೆ. ಎರಡನೇದು ಹೆಸರು ಕಾಳು. ಹೆಸರು ಕಾಳು ಬಂದು ಈಸಿಯಾಗಿ ಸಿಂಪಲ್ ಆಗಿ ಡೈಜೆಸ್ಟ್ ಆಗುವಂತಹ ಪ್ರೋಟೀನು. ಸೊ ಕಾರ್ಬೋಹೈಡ್ರೇಟ್ ಆಯಿತು, ಪ್ರೋಟೀನ್ ಆಯಿತು. ಇದು 3 ವಿಷಲ್ ಆಗಿದೆ. ಈಗ ನಾನು ಇದನ್ನು ಆಫ್ ಮಾಡ್ತೀನಿ. ಸೊ ಕಾರ್ಬೋಹೈಡ್ರೇಟು ಪ್ರೋಟೀನ್ ಆದಮೇಲೆ ಉಳಿದಿರುವಂಥದ್ದು ಫೈಬರ್ಗೆ ನಾವು ಸೇರಿಸುವಂತಹ 2 ತರಕಾರಿ. ಸೊ ಎಲ್ಲನೂ ಅಂದರೆ ಬ್ಯಾಲೆನ್ಸ್ ಡಯಟ್ ಅಂತ ಏನು ಹೇಳ್ತೀವಿ ಅದು ಸೂಪ್ ಫಾರ್ಮಲ್ಲಿ ಈಗ ರೆಡಿ ಆಗುತ್ತೆ. ಆದರೆ ಇದನ್ನು ಹಾಗೆ ತಿನ್ನೋದಕ್ಕೆ ಹೋದರೆ ಏನಾಗುತ್ತೆ, ಒಂದು ರುಚಿನೂ ಕಡಿಮೆ ಆಗ್ಬೋದು, ಮತ್ತೊಂದು ನಾವು ದೋಷ ಅಂದಾಗ ವಾತ ದೋಷ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಸಾಮಾನ್ಯವಾಗಿ ಬೊಜ್ಜು ಕಾಡಿಸ್ಕೊಳ್ಳುವಂಥದ್ದು ವಾತ ಹೆಚ್ಚಾದಾಗ. ಸೊ ಆ ವಾತನ ಕಡಿಮೆ ಮಾಡೋಕ್ಕೋಸ್ಕರ ಈ ಸೂಪ್ಗೆ ನಾವೊಂದು ಒಗ್ಗರಣೆನ ಹಾಕ್ಕೊಳ್ಳೋಣ. ಈ ಒಗ್ಗರಣೆ ಬಂದು ವಾತದೋಷನ ಬ್ಯಾಲೆನ್ಸ್ ಮಾಡೋದಕ್ಕೆ. ವಾತ ಹೆಚ್ಚಾದಾಗ ಬೊಜ್ಜು ಅನ್ನುವಂಥದ್ದು ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ಆ ವಾತನ ಕಂಟ್ರೋಲ್ ಮಾಡೋಕ್ಕೆ ಇದಕ್ಕೆ ಹಾಕುವಂಥ ಒಗ್ಗರಣೆಗೆ ಉಪಯೋಗಿಸ್ತಾ ಇರುವಂಥದ್ದು ತೆಂಗಿನ ಎಣ್ಣೆ. ತೆಂಗಿನ ಎಣ್ಣೆ ಆದರೂ ಉಪಯೋಗಿಸ್ಬೋದು, ಇಲ್ಲ ತುಪ್ಪ ಸಮೇತ ಉಪಯೋಗಿಸ್ಬೋದು ಈ ಒಗ್ಗರಣೆಗೆ. ತುಪ್ಪ ತಿನ್ನೋದ್ರಿಂದ ಖಂಡಿತವಾಗ್ಲೂ ದಪ್ಪ ಆಗಲ್ಲ, ಆದರೆ ತುಪ್ಪನ ಯಾವ ರೀತಿ ತಿನ್ನಬೇಕು ಅನ್ನೋದನ್ನ ನೀವು ತಿಳ್ಕೊಬೇಕಷ್ಟೇ. ಸೊ ಈ ತೆಂಗಿನ ಎಣ್ಣೆಗೆ ಒಂದು ಸ್ವಲ್ಪ ಸಾಸಿವೆ ಹಾಕಿ, ಈ ಸಾಸಿವೆ ಸಿಡಿತಾ ಇದ್ದ ಹಾಗೇನೆ ಇದಕ್ಕೆ ಕರ್ಬೇವನ್ನು ಹಾಕಿ ಅದನ್ನು ನಾವು ಮಿಕ್ಸ್ ಮಾಡ್ಕೊಂಡ್ಮೇಲೆ ಸೈಂಧವ ಉಪ್ಪು ಮತ್ತು ಹಿಪ್ಪಲಿ ಚೂರ್ಣ. ಇಲ್ಲಿ ಖಾರಕ್ಕೆ ಪೆಪ್ಪರ್ ಆಗಲಿ ಅಥವಾ ಹಸಿಮೆಣಸಿನ್ಕಾಯಿ ಆಗಲಿ ಬಳಸೋ ಬದಲು ಹಿಪ್ಪಲಿನ ಬಳಸ್ತಾ ಇದ್ದೀವಿ. ಕಾರಣ ಅಂದರೆ ಈ ಹಿಪ್ಪಲಿ ಥೈರಾಯ್ಡ್ ಸಮಸ್ಯೆ ಇದ್ದರೆ ಸರಿ ಮಾಡೋಕ್ಕೂ ಸಹಾಯ ಮಾಡುತ್ತೆ, ಇಲ್ದಲೇ ಇದ್ದರೆ ಬರ್ದಲೇ ಇರೋ ಹಾಗೆ ನೋಡ್ಕೊಳ್ಳೋಕ್ಕೂ ಸಹಾಯ ಆಗುತ್ತೆ. ಸೊ ವೆಯ್ಟ್ ಲಾಸ್ ಜೊತೆಗೆ ಹಾರ್ಮೋನಲ್ ಬ್ಯಾಲೆನ್ಸ್ ಕೂಡ ಇದರಲ್ಲಿ ಆಗ್ತಾ ಹೋಗುತ್ತೆ. ಸೊ ಈ ಸಾಸಿವೆ ಸಿಡಿತಾ ಇದ್ದ ಹಾಗೇನೆ ಇದಕ್ಕೊಂದು 3ರಿಂದ 4 ಕರಿಬೇವನ್ನ ಸೇರಿಸೋಣ.
ಇದನ್ನ ನಾವು ಹಾರಿರುವಂಥ ಈ ಕುಕ್ಕರಲ್ಲಿರುವಂಥ ಸೂಪ್ಗೆ ನಾವು ಇದನ್ನ ಈಗ ಸೇರಿಸ್ಕೊಳ್ಳೋಣ. ಸೊ ಬೆಂದಿರುವಂಥ ಈ ಸೂಪ್ಗೆ ಈ ಒಗ್ಗರಣೆನ ಸೇರಿಸ್ತಿದ್ದೀವಿ. ಇದಕ್ಕೀಗ ರುಚಿಗೆ ತಕ್ಕಷ್ಟು ಸೈಂಧವ ಉಪ್ಪು ಮತ್ತು ಖಾರಕ್ಕೆ ಬೇಕಾಗಿರುವಷ್ಟು ಹಿಪ್ಪಲಿ. ಹಿಪ್ಪಲಿ ಒಂದು ಸ್ವಲ್ಪ ಖಾರ ಹೆಚ್ಚಾಗೇ ಇರುತ್ತೆ, ಹಾಗಾಗಿ ತುಂಬ ಏನು ಬೇಕಾಗಲ್ಲ, ಒಂದು ಕಾಲು ಚಮಚಕ್ಕಿಂತ ಕಡಿಮೆನೇ ಸಾಕಾಗುತ್ತೆ. ಸೊ ಇದಿಷ್ಟನ್ನು ಹಾಕಿ ಮತ್ತೆ ಒಂದೆರಡು ಕುದಿ ಬರ್ಸಿದ್ರೆ ಆಯಿತು. ಈಗ ಇದು ಬಂದಿದೆ, ರೆಡಿಯಾಗಿದೆ. ಈಗ ಇದನ್ನು ನಾವೊಂದು ಬೌಲ್ಗೆ ಬಗ್ಗಿಸ್ಕೊಳ್ಳೋಣ. ಇದನ್ನ ಗಮನಿಸಿರ್ಬೋದು, ಒಂದೊಂದೇ ಚಮಚ ಹಾಕಿದ್ರು ಕೂಡ ಹೇಗೆ ಒಂದು ಬೌಲಷ್ಟು ಸೂಪ್ ರೆಡಿ ಆಯಿತು ಅಂತ. ಖಂಡಿತವಾಗ್ಲೂ ಇದೊಂದೇ ಬೌಲಲ್ಲೇ ಹೊಟ್ಟೆ ತುಂಬೋಗುತ್ತೆ. ಯಾಕಂದರೆ ಇದರಲ್ಲಿ ಕಾರ್ಬೋಹೈಡ್ರೇಟ್, ಪ್ರೋಟೀನ್, ಜೊತೆಗೆ ಫೈಬರು, ವೈಟಮಿನ್, ಮಿನರಲ್ಸ್ ಪ್ರತಿಯೊಂದು ತುಂಬಿದೆ. ಇನ್ನು ನಾವು ಆಯುರ್ವೇದ ಪ್ರಕಾರ ಹೇಳೋದಾದ್ರೂ ಕೂಡ ಇದರಲ್ಲಿ ವಾತನ ಕಂಟ್ರೋಲ್ ಮಾಡೋಕ್ಕೋಸ್ಕರ ಒಗ್ಗರಣೆ ಎಲ್ಲನೂ ಸೇರಿದೆ. ಕಫನ ಕಂಟ್ರೋಲ್ ಮಾಡೋಕ್ಕೆ ಫೈಬರ್ ಅಂಶ, ಗೋಧಿ ನುಚ್ಚು ಇದೆ. ಸೊ ಹಾಗಾಗಿ ಇದನ್ನ ರಾತ್ರಿ ಹೊತ್ತು ನೀವು ತಗೊಳ್ಳೋದ್ರಿಂದ ನಿಮ್ಮ ಬೊಜ್ಜನ್ನ ಕರಗಿಸೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಂತ ರಾತ್ರಿ 10, 11, 12ಕ್ಕೆ ತಿನ್ನೋದಲ್ಲ, 8 ಗಂಟೆ ಒಳಗಡೆ ರಾತ್ರಿ ಊಟ ಮುಗಿಸಿ ರಾತ್ರಿ ಊಟಕ್ಕೆ ನೀವು ಈ ಸೂಪನ್ನ ಊಟದ ಬದಲಾಗಿ ಸೂಪನ್ನ ನೀವು ತಗೋತಾ ಹೋಗ್ಬೋದು. ಇದರಿಂದ ನೀವು ವೆಯ್ಟ್ ಲಾಸ್ ಆಗೋಕ್ಕೂ ಖಂಡಿತವಾಗ್ಲೂ ಸಾಧ್ಯ ಆಗುತ್ತೆ.